ಗಂಗಾವತಿ ತಾಲೂಕು ಒಕ್ಕಲ್ತನ ಹುಟ್ಟುವಳಿ ಮಾರುಕಟ್ಟೆ ಸಮಿತಿಗೆ ಹಿಂದೆ ಜುಲೈ 21/7/2024ರಂದು ಚುನಾವಣೆ ಜರುಗಿದ್ದು, ಒಟ್ಟು 14 ಸ್ಥಾನಗಳಲ್ಲಿ ಈಗಾಗಲೇ 8 ಸ್ಥಾನಗಳು ಷೇರುದಾರ ಕ್ಷೇತ್ರದಿಂದ ಅವಿರೋಧ ಆಯ್ಕೆಯಾಗಿತ್ತು. VSSNR PACS ಇರೋಂಥ 6 ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ಮಾನ್ಯ ನ್ಯಾಯಾಲಯದ ಆದೇಶದ ಪರವಾಗಿ ಆ ಚುನಾವಣೆಯ ಮತ ಎಣಿಕೆ ಕಾರ್ಯಕ್ರಮಕ್ಕೆ ತಡೆ ಇತ್ತು. ಮೊನ್ನೆ 28-11-2024ರಂದು ಧಾರವಾಡ ಪೀಠ ಉಚ್ಚ ನ್ಯಾಯಾಲಯ ಆ ತಡೆಯಾಜ್ಞೆಯನ್ನು ತೆರವುಗೊಳಿಸಿ ಇವತ್ತು ತಂದಂಥ 13 ಮತಗಳಲ್ಲಿ 6 ಮತಗಳನ್ನು ಮಾತ್ರ ಕೌಂಟ್ ಮಾಡಬೇಕು, 7 ಮತಗಳು ತಿರಸ್ಕೃತ ಮಾಡಿ ಅವ್ರನ್ನ ಎಣಿಕೆ ಮಾಡುವಂಥ ಆದೇಶ ಮಾಡಿತ್ತು. ಆ ನಿಟ್ಟಿನಲ್ಲಿ ಇವತ್ತು ಒಟ್ಟು ಮೊದಲು ಇರುವಂಥ 11 ಮತಗಳು ಮತ್ತು ನ್ಯಾಯಾಲಯದ ತಂದಂಥ 16 ಮತ, ಒಟ್ಟು 17 ಮತಗಳನ್ನು ಎಣಿಕೆ ಮಾಡಲಾಗಿದ್ದು, ಆ ಮತಗಳಲ್ಲಿ ಇವತ್ತು 6 ಜನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದು, ಇವತ್ತು ಎರಡೋಣಿ VSSನಿಂದ ಚಂದ್ರಶೇಖರ್ ಅಂತೇಳಿ, ಕೇಸರಟ್ಟಿ VSSನಿಂದ ಬಸನಗೌಡ ಮಳಿಗೆ ಅಂತೇಳಿ, ಹಾಗೂ ಮರಳಿ VSSನಿಂದ ಸುಭಾಷ್ ಚಂದ್ರ ಅಂತೇಳಿ, ಹಾಗೆ ನಮ್ಮ ಮಲ್ಲಾಪುರ VSSನಿಂದ ಮಂಜುನಾಥ್ ಜನಾದ್ರಿ ಅಂತೇಳಿ 4 ಜನ ಆಯ್ಕೆಯಾಗಿದ್ದು, ಹಾಗೆ ಇವತ್ತು ಕಲ್ಗುಡಿಯಿಂದ ಪ್ರಸಾದ್ ಅಂತೇಳಿ ಮತ್ತು ಚಿಕ್ಕಜಂತಗಳಿಂದ ವಿಜಯಕುಮಾರ್ ಅಂತೇಳಿ ಇವತ್ತು 6 ಜನ ನಿರ್ದೇಶಕರು ಆಯ್ಕೆಯಾಗಿದ್ದು, ಈ ನಿಟ್ಟಿನಲ್ಲಿ ಇವತ್ತು ಚುನಾವಣೆ ಸಂಪೂರ್ಣಗೊಂಡಿದೆ. ಮತ್ತು ಮುಂದೆ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಈಗಾಗಲೇ ಅಧಿಸೂಚನೆ ಹೊರಡಿಸಬೇಕಾಗಿದೆ. ರೈತರಿಗೆ ಸಹಕಾರಿ ಸಿಬ್ಬಂದಿಯವರಕ್ಕೆ ಧನ್ಯವಾದ ಎರಡು ಮಾತು.
ನಿಮಿತ್ತ ಇವತ್ತು ಗಂಗಾವತಿ ತಾಲೂಕಿನ ಒಟ್ಟು 14 ಸ್ಥಾನಗಳಿಗಾಗಿ ನಡೆದಂಥ ಚುನಾವಣೆಯಲ್ಲಿ ಈಗಾಗಲೇ 8 ಕ್ಷೇತ್ರಗಳನ್ನು ಷೇರುದಾರ ಕ್ಷೇತ್ರದಿಂದ ಆಯ್ಕೆ ಮಾಡಲಾಗಿತ್ತು. ಈಗ ಉಳಿದಂಥ 6 ಕ್ಷೇತ್ರಗಳಂದರೆ ಸೊಸೈಟಿಗಳಿಂದ VSSN ಸೊಸೈಟಿಗಳಿಂದ ಬರ್ತಕ್ಕಂಥ ಮತಗಳನ್ನು ಮಾತ್ರ ಕೌಂಟ್ ಎಣಿಕೆ ಮಾಡುವಂಥ ಸಂದರ್ಭದಲ್ಲಿ ಆ ಶೇರ್ ಹೋಲ್ಡರ್ಸ್ನ ಆಯ್ಕೆ ಮಾಡಬೇಕಂತ ಸಂದರ್ಭ, ಫ್ಯಾಕ್ಸ್ಗಳ ಮೂಲಕ ಆಯ್ಕೆ ಮಾಡಬೇಕಾದ ಸಂದರ್ಭದಲ್ಲಿ ಒಂದು ಸ್ವಲ್ಪ ತಾಂತ್ರಿಕ ಕಾರಣಗಳಿಂದಾಗಿ ನ್ಯಾಯಾಲಯದ ಹಂತಕ್ಕೆ ಹೋಗಿ ಚುನಾವಣೆಯನ್ನು ಸ್ಥಗಿತಗೊಳಿಸಲಾಗಿತ್ತು. ಈಗ ನ್ಯಾಯಾಲಯದಲ್ಲಿ ಒಟ್ಟು 13 ಮತದಾರರು ಹೋಗಿ ಮತವನ್ನು ಪಡೆಯಲಿಕ್ಕೆ ತಮ್ಮ ಒಂದು ಆಯ್ಕೆಯನ್ನು ಕೇಳಿದರು. ಅದರಲ್ಲಿ 6 ಮತದಾರರಿಗೆ ಮಾತ್ರ ಅವಕಾಶವನ್ನು ನೀಡಿತ್ತು. ಅಂಥ ಒಂದು 6 ಅಭ್ಯರ್ಥಿಗಳ ಇವತ್ತು ಚುನಾವಣೆಯಲ್ಲಿ ಮತವನ್ನು ಮಾಡಿದರು. ಹಾಗೆಯೇ ಟೋಟಲ್ ಇವತ್ತು ಒಟ್ಟು ಮತ ಎಣಿಕೆಯಲ್ಲಿ ಒಟ್ಟು 6 ಜನ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಶ್ರೀಯುತ ಚೆನ್ನಪ್ಪ ಮಳಿಗೆಯವರ ನೇತೃತ್ವದಲ್ಲಿ ನಡೆದಂಥ ಒಂದು ದೊಡ್ಡ ಒಂದು ಹೋರಾಟ ಅಂತ ನಾವು ಹೇಳಲಿಕ್ಕೆ ಬಯಸ್ತೀವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಚೆನ್ನಪ್ಪ ಮಳಿಗೆಯವರ ನೇತೃತ್ವದಲ್ಲಿ ಮಲ್ಲಾಪುರ VSSNಲಿಂದ ಮಂಜುನಾಥ್ ಜನಾದ್ರಿ ಅವರು, ಹಾಗೆಯೇ ನಮ್ಮ ಮರಳಿ VSSNಲಿಂದ ಸುಭಾಷ್ ಚಂದ್ರ ತಿಪ್ಶೆಟ್ಟಿ ಅವರು, ಹಾಗೆಯೇ ನಮ್ಮ ಎರಡೋಣದಿಂದ ಚಂದ್ರಶೇಖರ್ ಗೌಡರು ಮತ್ತು ಕೆಸರಟ್ಟಿಯಿಂದ ಬಸನಗೌಡ ಮಳಿಗೆಯವರು, ಒಟ್ಟು 4 ಜನ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದರು.
ಪ್ರಸಾದ.
ಇನ್ನು ಉಳಿದಂತಲ್ಲೇ ಇಬ್ಬರು ಚೀಟಿಗಳ ಮೂಲಕ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಒಟ್ಟು 6 ಅಭ್ಯರ್ಥಿಗಳಿಗೆ ಆಯ್ಕೆಯಾಗಿರ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಈ ಮೂಲಕ ಶುಭಾಶಯಗಳನ್ನ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ವಿ. ಕೃಷಿ ಉತ್ಪನ್ನ ಉತ್ಪಾದನೆ ಮಾರಾಟ ಸಮಿತಿ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಜನಸ್ನೇಹಿಯಾಗಿ ಕಾರ್ಯವನ್ನು ಮಾಡಲಿ ಅಂತ ಆಶಿಸ್ತಾ ಅವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಗಂಗಾವತಿ ತಾಲೂಕಾ ತಾಲೂಕಾ ಹುಟ್ಟುವಳಿ ಮಾರ್ಕೆಟಿನಲ್ಲಿ ಈಗಾಗಲೇ ಸುಮಾರು ದಿನವಾಯಿತು ಈ ಚುನಾವಣೆ ನಡೆದು. ಕಾರಣಾಂತರಗಳಿಂದ ಕೋರ್ಟಿಗೆ ಹೋಗಿ ಇವತ್ತು ಮಹತ್ವವಾದ ರಿಸಲ್ಟ್ ಸಹಿತ ಏನು ಕೋರ್ಟ್ ಆದೇಶ ಪ್ರಕಾರ ಈ ಕೌಂಟಿಂಗ್ ನಡೆದಿದೆ. ಈ ಕೌಂಟಿಂಗ್ನಲ್ಲಿ 4 ಜನ ಮತ ಎಣಿಕೆ ಮುಖಾಂತರ ಆಗಿದ್ದರೆ, ಇನ್ನು ಇಬ್ಬರು ಚೀಟಿ ಮುಖಾಂತರ ಆಯ್ಕೆಯಾಗಿದ್ದಾರೆ. ಆ 6 ಜನಕ್ಕೂ ಈ ತಾಲೂಕಾ ಒಕ್ಕಲ್ತನ ಹುಟ್ಟುವಳಿ ಮಾರ್ಕೆಟ್ನಿಂದ ಮತ್ತು ನಮ್ಮಿಂದ ತುಂಬ ತುಂಬ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಾ, ಈ ಒಂದು ತಾಲೂಕಾ ಒಕ್ಕಲ್ತನ ಹುಟ್ಟುವಳಿ ಮಾರ್ಕೆಟು ಎಲ್ಲರಿಂದ ಉತ್ತಮ ಆಡಳಿತವನ್ನು ಕೊಡಲಿ, ಜನ ಮೆಚ್ಚುವಂಥ ಈ ಒಂದು ಸಂಸ್ಥೆ ಆಗಲಿ, ಸಾಕಷ್ಟು ಅಭಿವೃದ್ಧಿಗಳು ಆಗಬೇಕಾಗಿದೆ. ಈ ಅಭಿವೃದ್ಧಿಗಳ ಕುಂಠಿತ ಅಡಿಯಲ್ಲಿ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ಈ ಮೂಲಕ ಆ ಭಗವಂತನಲ್ಲಿ ಪ್ರಾರ್ಥಿಸೋಣ.